ಇವತ್ತು ಬ್ಲ್ಯಾಕ್ ರೋಸನ್ನು ಕಂಡು ಹಿಡಿದೇ ಹಿಡಿತೀನಿ ಅಂತೇಳ್ಬಿಟ್ಟು ಸಾಹಿತ್ಯ ಹೋರಾಡ್ತಾ ಇದ್ದಾಳೆ. ಅದು ಏನಾಗುತ್ತೆ ಅಂತ ನಿಮಗೆ ಫುಲ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಪ್ರೋಮೋ ವಿಡಿಯೋದಲ್ಲಿ ಏನಾಗ್ತಿದೆ ಅಂತ ಅಂದರೆ, ಈ ಕಡೆ ಸಾಹಿತ್ಯ ಬಂದ್ಬಿಟ್ಟು ಪೂಜೆ ಮಾಡಿಬಿಟ್ಟು ಎಲ್ರಿಗೂ ಕಾಫಿ ಅದನ್ನೆಲ್ಲ ಕೊಡ್ತಾ ಇರ್ತಾಳೆ. ಆರಾಮಾಗಿದ್ದೀವಿ ಅಂತ ಹೇಳ್ಬಿಟ್ಟು ಎಲ್ಲ ತಿಳ್ಕೊಂಡಿರ್ತಾಳೆ. ಆದರೆ ಸಾಹಿತ್ಯ ಅರುಂಧತಿ ಫೋನ್ ಮಾಡಿಬಿಟ್ಟು ಹೇಗಿದೆಯಮ್ಮ ಅಂತ ಕೇಳ್ತಾ, ಚೆನ್ನಾಗಿದ್ದೀನಿ ಆಂಟಿ, ನೀವು ಹೇಗಿದ್ದೀರಾ ಅಂತ ಹೇಳಿದ್, ನಾವು ಚೆನ್ನಾಗಿದ್ದೀವಿ, ಮನೆಯಲ್ಲೆಲ್ಲ ಹೇಗೆ ಅಂತ ಏನು, ಇಲ್ಲಮ್ಮ ಎಲ್ಲ ಚೆನ್ನಾಗಿ, ನೀ ಅಂದ್ಕೊಂಡಿರೋದು ರೀತಿ ಯಾವ ಥರನೂ ಇಲ್ಲಮ್ಮ, ಎಲ್ಲ ಬೇರೆ ರೀತಿಯಲ್ಲಿ ನಡೀತಾ ಇದೆ ಅಂತೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ರಾಧಾ ಮೇಡಮ್ ಏನು ಹೇಳ್ತಾ ಇದ್ದೀರಾ ನೀವು, ಒಂದು ಅರ್ಥನೇ ಆಗ್ತಿಲ್ಲ, ಕರೆಕ್ಟಾಗಿ ಹೇಳಿ ಅಂತೇಳ್ಬಿಟ್ಟು ಸಾಹಿತ್ಯ ಹೇಳ್ತಾ ಇರ್ತಾಳೆ. ಹಾಗಾದರೆ ನಿನಗೆಲ್ಲ ಹೇಳಬೇಕಂದ್ರೆ ನಿನ್ನ ಮೀಟ್ ಮಾಡ್ಬೇಕು ನಾನು ಅಂತ ಹೇಳ್ಬಿಟ್ಟು ಸಾಹಿತ್ಯನಿಗೆ ಅನುರಾಧ ಹೇಳ್ತಾ ಇರ್ತಾಳೆ. ಏನು ಹೇಳ್ತಾ ಇದ್ದಾಳೆ ಅಂತಂದರೆ, ಮೊದಲಾಗ ಆಗಿರುವಂಥದ್ದೆಲ್ಲವನ್ನು ಕೂಡ ಹೇಳ್ತಾ ಇರ್ತಾಳೆ. ಈ ಥರ ಆಯಿತು, ಮತ್ತು ಬ್ಲ್ಯಾಕ್ ರೋಸ್ ಕರ್ಣನಿಗೆ ಬಡ್ದಿರೋದಾಗಲಿ ಕಾಡಿರೋದಾಗಲಿ ಎಲ್ಲವನ್ನು ಕೂಡ ಈಗ ರಾಧಾ ಮೇಡಮ್ ಅವರು ಸಾಹಿತ್ಯನ ಹತ್ರ ಹೇಳ್ತಾ ಇರ್ತಾರೆ. ಅದಕ್ಕೆ ಸಾಹಿತ್ಯ ಹೇಗೆ ಕಂಡುಹಿಡಿತಾಳೆ ಮತ್ತು ಅವ್ರು ಯಾರು ಅನ್ನೋದು ಹೇಗೆ ಕಂಡುಹಿಡಿತಾಳೆ ಅಂತ ನಿಮಗೆ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಫುಲ್ ವಿಡಿಯೋ ಹಾಕ್ತೀನಿ. Thank you for watching, keep support, thank you, bye.